Hi friends, welcome back to my channel. ನಾನು ನಿಮ್ಮ ರೇವತಿ, ಆರ್ ಜಿ ಟೈಲರಿಂಗ್ ಕ್ಲಾಸ್ಗೆ ಸ್ವಾಗತ. ಫ್ರೆಂಡ್ಸ್, ನಾನು ಬೆಳಗ್ಗೆಯಿಂದ ಟೈಲರಿಂಗ್ ಕ್ಲಾಸ್ ಮಾಡಿಕೊಂಡು ನಾಲ್ಕು ಗಂಟೆಗೆ ಬಂದುಬಿಟ್ಟು ನನ್ನ ಸ್ವಲ್ಪ ಕೆಲಸಗಳೆಲ್ಲ ಇದ್ವು, ಮುಗಿಸ್ಕೊಂಡು ನಾನೀಗ ನಿನ್ನೆ ಕಟ್ ಮಾಡಿರೋ ಬ್ಯಾಕು ಫ್ರಂಟು ಬೇರೆ ಬೇರೆ ಕಟ್ ಮಾಡಿರೋ ಬ್ಲೌಸನ್ನು ಸ್ಟಿಚ್ ಮಾಡ್ತಾಯಿದ್ದೀನಿ. ಯಾವ ರೀತಿ ಬರುತ್ತೆ ಅಂತ ಹೇಳ್ಬಿಟ್ಟು ಇವತ್ತು ಹೇಳ್ಕೊಡ್ತೀನಿ. ಫ್ರೆಂಡ್ಸ್, ನಾನು ಟೈಲರಿಂಗ್ ಕ್ಲಾಸ್ ಮಾಡಿ ಬಂದು ದಿನಕ್ಕೆ ಎಷ್ಟು ಬ್ಲೌಸ್ ಹೊಲಿತೀನಿ ಅಂತ ಹೇಳ್ತೀನಿ, ಯಾವ ರೀತಿ ಟೈಮ್ ಅಡ್ಜಸ್ಟ್ ಮಾಡ್ಕೊಳ್ತೀನಿ ಅಂತ ಹೇಳ್ತಾ ಇದ್ದೀನಿ. ನಾನು ಅರ್ಧ ಅಥವಾ ನಲ್ವತ್ತು ನಿಮಿಷದಲ್ಲಿ ಈ ಬ್ಲೌಸನ್ನು ಸ್ಟಿಚ್ ಮಾಡಿದ್ದೀನಿ. ಹೇಗೆ ಸ್ಟಿಚ್ ಮಾಡಿದೆ, ಯಾವ ರೀತಿ ಟಿಪ್ಸನ್ನು ಫಾಲೋ ಮಾಡಿ ಸ್ಟಿಚ್ ಮಾಡಿದೆ ಅಂತ ಹೇಳ್ಬಿಟ್ಟು ಹೇಳ್ತೀನಿ.
ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಂಗೆ ಹೊಸಬ್ರು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಫ್ರೆಂಡ್ಸ್. ಫ್ರೆಂಡ್ಸ್, ನಾನೀಗ ಫಸ್ಟು ಫ್ರಂಟ್ ಪಾರ್ಟ್ ಸ್ಟಿಚ್ ಮಾಡ್ತಾಯಿದ್ದೀನಿ. ಫ್ರಂಟ್ ಪಾರ್ಟ್ ಸ್ಟಿಚ್ ಯಾಕೆ ಫಸ್ಟ್ ಮಾಡ್ತಾಯಿದ್ದೀನಿ ಅಂತಂದರೆ ಈಸಿಯಾಗಿ ಬೇಗ ಮುಗಿಬೇಕು ಅಂತ ಹೇಳ್ಬಿಟ್ಟು ನಾನು ಫ್ರಂಟ್ ಪಾರ್ಟ್ ಸ್ಟಿಚ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಟೈಮ್ ಹಿಡಿಯೋದು ಫ್ರಂಟ್ ಪಾರ್ಟಲ್ಲಿ ನಾವು ಟಕ್ಸ್ ಹಿಡಿಯೋದು ಮತ್ತು ಪಟ್ಟಿ ಹಚ್ಚೋದು, ಬೆಲ್ಟ್ ಪಟ್ಟಿ ಕೊಡೋದು ಸ್ವಲ್ಪ ಟೈಮ್ ಹಿಡಿಯುತ್ತೆ. ಹಾಗಾಗಿ ನಾನು ಫ್ರಂಟ್ ಪಾರ್ಟನ್ನೇ ಫಸ್ಟು ಸ್ಟಿಚ್ ಮಾಡ್ತಾಯಿದ್ದೀನಿ. ಸ್ಪೀಡಾಗಿ ಯಾವ ರೀತಿ ಬ್ಲೌಸನ್ನು ಸ್ಟಿಚ್ ಮಾಡಬೇಕು ಅಂತ ಹೇಳಿಬಿಟ್ಟು ಈ ವಿಡಿಯೋದಲ್ಲಿ ಟಿಪ್ಸ್ ಮುಖಾಂತರ ನಾನು ನಿಮಗೆ ಹೇಳ್ತೀನಿ. ವಿಡಿಯೋನ ಸ್ಕಿಪ್ ಮಾಡ್ದಂಗೆ ನೋಡಿ. ನೋಡಿ ಫ್ರೆಂಡ್ಸ್, ಫಸ್ಟು ನಾನು ಈ ಬ್ಲೌಸ್ಗೆ ಯಾವುದೇ ಥರ ಡಿಸೈನ್ ಬೇಡ ಅಂತ ಹೇಳಿದರು, ಸೇಮ್ ಅಳತೆ ಸ್ಟಿಚ್ ಮಾಡಿ ಅಂದಿದ್ರು. ಹಾಗಾಗಿ ನಾನು ಉಲ್ಟಾ ಫೋಲ್ಡೇ ಮಾಡ್ತಾ ಇದ್ದೀನಿ. ನಮ್ಮ ವ್ಯೂವರ್ಸ್ ಒಬ್ಬರು ಕೇಳಿದರು, ಈ ರೀತಿ ಉಲ್ಟಾ ಫೋಲ್ಡ್ ಮಾಡಿದಾಗ ವೇರಿಯೇಷನ್ ಬರಲ್ವಾ ಅಂತ ಕೇಳಿದರು. ವೇರಿಯೇಷನ್ ಬರಲ್ಲ, ಯಾಕಂದರೆ ನಾವು ಕುತ್ತಿಗೆ ಅಗಲನ ಎರಡು ಇಟ್ಟಿರ್ತೀವಿ, ಹೊಲಿದಾಗ ಎರಡು ಕಾಲಿಗೆ ಬರುತ್ತೆ, ಹಾಗಾಗಿ ವೇರಿಯೇಷನ್ ಬರಲ್ಲ. ನಾನು ಫ್ರಂಟ್ ಪಾರ್ಟಲ್ಲಿ ಈಗ ಸ್ಟಿಚ್ ಮಾಡ್ಕೊಳ್ತಾ ಇದ್ದೀನಿ. ಅವರು ಪೈಪಿಂಗ್ ಯಾವುದೇ ಥರ ಬೇಡ, ನಾರ್ಮಲ್ ಸ್ಟಿಚ್ ಮಾಡಿ ಅಂತ ಹೇಳಿದರು. ಹಾಗಾಗಿ ನಾನು ಉಲ್ಟಾ ಫೋಲ್ಡ್ ಮಾಡ್ತಾಯಿದ್ದೀನಿ. ಈ ರೀತಿ ಬ್ಲೌಸು ಬೇಗ ಸ್ಟಿಚ್ ಆಗುತ್ತೆ. ನಾವು ಅರ್ಧ ಗಂಟೆಯಲ್ಲಿ ಅಥವಾ ನಲ್ವತ್ತು ನಿಮಿಷದಲ್ಲಿ ಈ ಬ್ಲೌಸನ್ನು ಸ್ಟಿಚ್ ಮಾಡ್ಬೋದು. ನಾನು ಫ್ರಂಟ್ ಪಾರ್ಟನ್ನು ಲೈನಿಂಗ್ ಅಟ್ಯಾಚ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಲೈನಿಂಗು ಮತ್ತು ಮೇನ್ ಫ್ಯಾಬ್ರಿಕ್ ಎರಡನ್ನೂ ಸೇಮ್ ಕಟ್ ಮಾಡಿಕೊಂಡು ಸ್ಟಿಚ್ ಮಾಡ್ತಾಯಿದ್ದೀನಿ. ನೋಡಿ, ಈಗ ಕರೆಕ್ಟಾಗಿ ಲೈನಿಂಗನ್ನು ಅಟ್ಯಾಚ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಈ ಬ್ಲೌಸ್ ಕಟಿಂಗ್ ನಿಮಗೇನಾದರೂ ಬೇಕಿದ್ದರೆ ಲಿಂಕನ್ನು ಹಾಕಿರ್ತೀನಿ, ಚೆಕ್ ಮಾಡಿಕೊಂಡು ನೋಡಿ. ಈ ಬ್ಲೌಸು ಫ್ರಂಟ್ ಮತ್ತು ಬ್ಯಾಕ್ ಪಾರ್ಟ್ ಬೇರೆ ಬೇರೆ ಕಟ್ ಮಾಡಿರುವಂಥದ್ದು. ನಿಮ್ಮ ಬ್ಲೌಸು ಪರ್ಫೆಕ್ಟಾಗಿ ಬರಬೇಕು ಅಂದರೆ ಈ ಥರ ಫ್ರಂಟು ಮತ್ತು ಬ್ಯಾಕು ಬೇರೆ ಬೇರೆ ಕಟ್ ಮಾಡ್ಕೊಳ್ಳಿ. ಮತ್ತು ಬಿಗಿನರ್ಸ್ ಏನಾದರೂ ಕಲಿತಾ ಇದ್ದರೆ ಫ್ರಂಟು ಬ್ಯಾಕು ಒಟ್ಟಿಗೆ ಹಾಕ್ಕೊಂಡು ಕಟ್ ಮಾಡುವಾಗ ತುಂಬ ಕನ್ಫ್ಯೂಸ್ ಆದರೆ ಈ ರೀತಿ ಬೇರೆ ಬೇರೆ ಹಾಕಿ ಕಟ್ ಮಾಡಿ. ಈಗ ಕಟ್ ಮಾಡಿರೋಂಥ ಬ್ಲೌಸನ್ನೇ ನಾನು ಸ್ಟಿಚ್ ಮಾಡಿ ತೋರಿಸ್ತಾ ಇದ್ದೀನಿ. ಈಗ ಲೈನಿಂಗ್ ಎಲ್ಲ ಅಟ್ಯಾಚ್ ಆದಮೇಲೆ ಫ್ರಂಟಲ್ಲಿ ಟಕ್ಸನ್ನು ಹಿಡ್ಕೊಬೇಕು. ನಾನು ಟಕ್ಸನ್ನು ಈ ರೀತಿ ಸ್ಟಿಚ್ ಮಾಡ್ತೀನಿ. ಈ ರೀತಿ ಸ್ಟಿಚ್ ಮಾಡೋದ್ರಿಂದ ಟೈಮು ಸಹ ಸೇವ್ ಆಗುತ್ತೆ ಮತ್ತು ಬಿಗಿನರ್ಸರಿಗೆ ಉಲ್ಟಾ ಆಗಲ್ಲ.
ನೋಡಿ, ಫ್ರಂಟಲ್ಲಿ ನಾವು ಟಕ್ಸ್ ಹಿಡಿಯೋ ಮುಂಚೆ ಈ ರೀತಿ ಕಟ್ ಮಾಡ್ಕೊಬಾರ್ದು. ಅಷ್ಟು ಟಕ್ಸು ಹಿಡ್ದಾದಮೇಲೆ ಬೆಲ್ಟ್ ಪಟ್ಟಿ ಕೊಡೋ ಟೈಮಲ್ಲಿ ಕಟ್ ಮಾಡ್ಕೊಬೇಕು. ಟಕ್ಸಿಗೆ ನೀವು ಎರಡೆರಡು ಸ್ಟಿಚ್ ಮಾಡ್ಕೊಬೋದು, ಇಲ್ಲ ಅಂದರೆ ಎಂಡಲ್ಲಿ ಮತ್ತು ಸ್ಟಾರ್ಟಿಂಗಲ್ಲಿ ಗಂಟನ್ನು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಪೈಪಿಂಗ್ ಕೊಡೋದಾದರೂ ಅಷ್ಟೇ, ಕ್ಯಾನ್ವಾಸ್ ಕೊಡೋದಾದರೂ ಅಷ್ಟೇ, ನಾನು ನಲ್ವತ್ತು ನಿಮಿಷದಲ್ಲಿ ಲೈನಿಂಗ್ ಬ್ಲೌಸನ್ನು ಸ್ಟಿಚ್ ಮಾಡ್ತೀನಿ. ನಾನು ಟೈಲರಿಂಗ್ ಕ್ಲಾಸ್ ಮುಗಿಸ್ಬಂದು ರಾತ್ರಿ ಹತ್ತು ಗಂಟೆ ತನಕ ಸ್ಟಿಚ್ ಮಾಡಿದ್ರೆ ನಾಲ್ಕು ಬ್ಲೌಸು ಸ್ಟಿಚ್ ಮಾಡ್ತೀನಿ. ಟೈಲರಿಂಗ್ ಕ್ಲಾಸು ಈಗ ನಾಲ್ಕು ಗಂಟೆ ತನಕ ಮಾಡೋದ್ರಿಂದ ಸ್ವಲ್ಪ ಟೈಮು ಸ್ಟಿಚ್ಚಿಂಗಿಗೆ ಕಡಿಮೆ ಸಿಗುತ್ತೆ ನನಗೆ. ಹಾಗಾಗಿ ಮೂರು ಬ್ಲೌಸ್ ಅಂತೂ ಸ್ಟಿಚ್ ಮಾಡೇ ಮಾಡ್ತೀನಿ. ಈಗ ಬ್ಲೌಸಿನ ಬ್ಯಾಕ್ ಪಾರ್ಟ್ ಸ್ಟಿಚ್ ಮಾಡ್ತಾಯಿದ್ದೀನಿ. ಬ್ಯಾಕ್ ಪಾರ್ಟ್ ತುಂಬ ಈಸಿಯಾಗಿ ಸ್ಟಿಚ್ ಮಾಡ್ಕೊಬೇಕು ಅಂದರೆ ನೀವು ಮಧ್ಯಕ್ಕೆ ಕಚ್ಚಿ ಹಾಕ್ಬಿಟ್ಟು ಆ ಕಡೆ ಅರ್ಧ ಈ ಕಡೆ ಅರ್ಧ ಸ್ಟಿಚ್ ಮಾಡ್ಕೊಳ್ಳಿ. ಮತ್ತು ಒಂದು ಟಿಪ್ಸ್ ಏನು ಹೇಳ್ತಾ ಇದ್ದೀನಿ ಅಂದರೆ, ಬಿಗಿನರ್ಸ್ ಕಲಿತಾ ಇರ್ತಾರಲ್ಲ ಅವರು ಈ ರೀತಿ ಮೆಥಡನ್ನು ಫಾಲೋ ಮಾಡಬೇಕು. ಏನಂದರೆ ಟಕ್ಸ್ ಮಧ್ಯೆ ಹಾಕ್ಕೊಂಡು ಆ ಕಡೆ ಅರ್ಧ ಈ ಕಡೆ ಅರ್ಧ ಹೊಲಿಯೋದ್ರಿಂದ ಮತ್ತೆ ಸ್ಟಿಚ್ಚನ್ನು ತಪ್ಪಾಗಿ ಸ್ಟಿಚ್ಚನ್ನು ಬಿಚ್ಚೋ ಅಂತಹ ನ ತಡಿಬೋದು. ಇಲ್ಲ ಅಂತ ಅಂದರೆ ತಪ್ಪಾಯಿತು ಬಿಚ್ಚಿ ಹೊಲಿದು ಬಿಚ್ಚಿ ಹೊಲಿದು ತುಂಬ ಟೈಮು ಅದಕ್ಕೇ ಹೋಗುತ್ತೆ. ಹಾಗಾಗಿ ನೀವು ಸ್ವಲ್ಪ ಈ ರೀತಿ ಟಿಪ್ಸ್ಗಳನ್ನು ಫಾಲೋ ಮಾಡಿದ್ರೆ ತಪ್ಪಾಗೋದಿಲ್ಲ. ಈಗ ಕೂಳೆ ಮೇಲೆ ಸ್ಟಿಚ್ ಹಾಕ್ಕೊಂಡು ಉಲ್ಟಾ ಫೋಲ್ಡ್ ಮಾಡಿ ಸ್ಟಿಚ್ ಮಾಡೋದು. ನಾವು ಉಲ್ಟಾ ಫೋಲ್ಡ್ ಮಾಡಿದಾಗ ವೇರಿಯೇಷನ್ ಯಾಕೆ ಬರಲ್ಲ ಅಂದರೆ, ಕುತ್ತಿಗೆ ಅಗಲನ ನಾವು ಎರಡು ಇಂಚ್ ಇದ್ದರೆ ಎರಡು ಇಂಚೇ ಇಟ್ಕೊಳ್ತೀವಿ. ಈ ರೀತಿ ಉಲ್ಟಾ ಫೋಲ್ಡ್ ಮಾಡಿದಾಗ ಕಾಲು ಇಂಚು ಜಾಸ್ತಿ ಆಗುತ್ತೆ, ಹಾಗಾಗಿ ಏನು ವ್ಯತ್ಯಾಸ ಬರಲ್ಲ. ಅದೇ ನಾವು ಕುತ್ತಿಗೆ ಅಗಲ ಎರಡು ಕಾಲಿದ್ದು ಎರಡೂವರೆ ಇಟ್ಕೊಂಡ್ರೆ ಇನ್ನೂ ಸ್ಟಿಚ್ ಮಾಡಿದಾಗ ಜಾಸ್ತಿ ಆಗುತ್ತೆ. ಈಗ
ಬ್ಲೌಸಿಗೆ ಬ್ಯಾಕ್ ಪಾರ್ಟಲ್ಲಿ ಲೈನಿಂಗ್ ಎಲ್ಲ ಅಟ್ಯಾಚ್ ಮಾಡ್ಕೊಳ್ಳೋಣ. ನಾವು ಸ್ಟಿಚ್ ಮಾಡೋದಕ್ಕಿಂತ ಮುಂಚೆ ಲೈನಿಂಗ್ ನೀಟಾಗಿ ಐರನ್ ಮಾಡಿಕೊಂಡು ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡಿದ್ರೆ ಕೆಲಸ ಬೇಗ ಬೇಗ ಆಗುತ್ತೆ. ಪರ್ಫೆಕ್ಟಾಗಿ ಕಟಿಂಗ್ ಮಾಡಿಕೊಂಡ್ರೆ ನಾವು ಸ್ಟಿಚ್ಚನ್ನು ತುಂಬ ಈಸಿಯಾಗಿ ಬೇಗ ಮಾಡ್ಬೋದು. ಫ್ರೆಂಡ್ಸ್, ನಾನು ಬ್ಲೌಸ್ ಸ್ಟಿಚ್ ಮಾಡೋ ಮಧ್ಯದಲ್ಲಿ ಎಲ್ಲೂ ಹೇಳಲಿಲ್ಲ ಅಂದರೆ ಕರೆಕ್ಟು ಮೂವತ್ತು ನಿಮಿಷದಲ್ಲಿ ಒಂದು ಲೈನಿಂಗ್ ಬ್ಲೌಸನ್ನು ಸ್ಟಿಚ್ ಮಾಡ್ತೀನಿ, ಏನು ಡಿಸೈನ್ ಇಲ್ಲದೆ ಇರೋದು. ನೀವೆಲ್ಲ ಎಷ್ಟು ಟೈಮ್ ತಗೊಳ್ತೀರಾ ಅಂತ ನನಗೆ ಕಮೆಂಟ್ ಮಾಡಿ. ಏನಾದರೂ ಟಿಪ್ಸ್ ಇದ್ದರೆ ಕಮೆಂಟ್ ಮುಖಾಂತರ ಹೇಳಿ, ನನಗೂ ಸಹ ಕೆಲವೊಂದು ಟಿಪ್ಸು ಹೆಲ್ಪ್ ಆಗ್ಬೋದು. ನೋಡಿ, ಈ ರೀತಿ ಎಕ್ಸ್ಟ್ರಾ ಫ್ಯಾಬ್ರಿಕನ್ನೆಲ್ಲ ಕಟ್ ಮಾಡ್ಕೊಳ್ಳಿ.
ಈಗ ಬ್ಯಾಕಲ್ಲಿ ನಾವು ಬಟ್ಟೆ ಕೊಟ್ಟು ಫೋಲ್ಡಿಂಗ್ ಮಾಡಬೇಕು. ಅದಕ್ಕೂ ಮೊದಲು ಕರೆಕ್ಟಾಗಿದೆಯಾ ಅಂತೇಳ್ಬಿಟ್ಟು ನೋಡಿಕೊಂಡು ಸೆಟ್ ಮಾಡ್ಕೊಬೇಕು ಬ್ಲೌಸನ್ನು. ಈ ರೀತಿ ಕಚ್ಚನ್ನು ಹಾಕೊಂಡ್ರೆ ಫಿಟ್ಟಿಂಗ್ ಟೈಮಲ್ಲಿ ತುಂಬ ಈಸಿ ಆಗುತ್ತೆ. ನೋಡಿ, ಈಗ ಬ್ಯಾಕಲ್ಲಿ ನಾವು ಬಟ್ಟೆ ಕೊಟ್ಬಿಟ್ಟು ಒಳಗಡೆ ಉಲ್ಟಾ ಫೋಲ್ಡ್ ಮಾಡಬೇಕು. ಅದಕ್ಕೂ ಮೊದಲು ನಾವು ಫ್ರಂಟಲ್ಲಿ ಬೆಲ್ಟ್ ಪಟ್ಟಿ ರೆಡಿ ಮಾಡ್ಕೊಬೇಕಲ್ಲ, ಬೆಲ್ಟ್ ಪಟ್ಟಿಗೋಸ್ಕರ ಹಿಡಿದು ನೋಡೋದಕ್ಕೆ ನಾನು ಒಂದು ಸತಿ ಅಳತೆ ಬ್ಲೌಸಲ್ಲಿ ಈ ರೀತಿ ಮೆಜರ್ಮೆಂಟ್ ನೋಡ್ಕೊಳ್ತೀನಿ. ಫ್ರೆಂಡ್ಸ್, ನೀವು ಫಸ್ಟಿಂದ ಸ್ಟಿಚ್ ಮಾಡೋ ನೀವೇನು ನೆನ್ಪಿಟ್ಕೋಬೇಕು ಅಂದರೆ ಈ ರೀತಿ ಅಳತೆ ಬ್ಲೌಸನ್ನು ಸ್ವಲ್ಪ ಹಿಡಿದು ನೋಡ್ತಾ ಇರಬೇಕು. ಯಾಕಂದರೆ ಎಂಡಿಂಗಲ್ಲಿ ಸರಿ ಮಾಡೋದಕ್ಕೆ ಬರಲ್ಲ. ನಾವು ಸ್ಟಾರ್ಟಿಂಗಿಂದನೇ ಬ್ಲೌಸನ್ನು ಕರೆಕ್ಟಾಗಿ ಮೆಜರ್ಮೆಂಟ್ ಪ್ರಕಾರ ಸ್ಟಿಚ್ ಮಾಡಿದ್ರೆ ಎಂಡಿಂಗಲ್ಲಿ ಏನೂ ಸಮಸ್ಯೆ ಇರೋದಿಲ್ಲ, ಬ್ಲೌಸು ನೀಟಾಗಿ ಪರ್ಫೆಕ್ಟಾಗಿ ಬಂದಿರುತ್ತೆ. ಈಗ ನಾನು ಬ್ಯಾಕು ಎಕ್ಸ್ಟ್ರಾ ಬಟ್ಟೆ ಕೊಟ್ಬಿಟ್ಟು ಫೋಲ್ಡ್ ಮಾಡೋದಕ್ಕೆ ಸ್ಟಿಚ್ ಮಾಡ್ತಾಯಿದ್ದೀನಿ. ನೋಡಿ, ಈ ರೀತಿ ನೀವು ಹೆಮ್ಮಿಂಗ್ ಆದರೂ ಮಾಡ್ಕೊಬೋದು, ಇಲ್ಲಾಂದರೆ ಮಿಷನ್ ಸ್ಟಿಚ್ ಆದರೂ ಕೊಡ್ಬೋದು. ಈಗ ಬ್ಯಾಕ್ ಟಕ್ಸನ್ನು ಹಿಡಿತಾ ಇದ್ದೀನಿ. ಬ್ಯಾಕ್ ಟಕ್ಸು ಈ ರೀತಿ ಮಾರ್ಕ್ ಮಾಡಿಕೊಂಡು ಸ್ಟಿಚ್ ಮಾಡಬೇಕು. ಮೂರು ಇಂಚ್ ಉದ್ದದ ಟಕ್ಸನ್ನು ಹಿಡಿದ್ರೂ ಸಾಕು, ಇಲ್ಲ ಅಂದರೆ ಇನ್ನೂ ಒಂದು ಇಂಚ್ ಎಕ್ಸ್ಟ್ರಾ ತಗೊಂಡ್ರು ಟಕ್ಸನ್ನು ಹಿಡಿಬೋದು. ನೋಡಿ, ಈಗ ಬ್ಯಾಕ್ ಟಕ್ಸು ಈಗ ಕಲಿತಾ ಇರೋರಿಗೆ ತುಂಬ ಹೆಲ್ಪ್ ಆಗುತ್ತೆ ಈ ವಿಡಿಯೋ. ವಿಡಿಯೋನ ತುಂಬ ನಿಧಾನವಾಗಿ ನಾನು ಹೇಳ್ಕೊಟ್ಟಿದ್ದೀನಿ ಬ್ಲೌಸ್ ಸ್ಟಿಚಿಂಗ್ ಮಾಡೋದು. ನೋಡಿ ಫ್ರೆಂಡ್ಸ್, ಈ ವಿಡಿಯೋದ ಕಟಿಂಗ್ ಲಿಂಕನ್ನು ನಾನು ಹಾಕಿರ್ತೀನಿ, ಚೆಕ್ ಮಾಡಿ ನೋಡಿ. ಕಟಿಂಗ್ ವಿಡಿಯೋ ನೋಡಿದ್ರೆ ಸ್ಟಿಚಿಂಗ್ ವಿಡಿಯೋ ಕರೆಕ್ಟಾಗಿ ಅರ್ಥ ಆಗುತ್ತೆ. ಈಗ ಬೆಲ್ಟ್ ಪಟ್ಟಿಗೆ ನಾನು ಎರಡು ಮೈನ್ ಫ್ಯಾಬ್ರಿಕ್ಕು ಒಂದು ಲೈನಿಂಗನ್ನು ಇಟ್ಕೊಳ್ತಾ ಇದ್ದೀನಿ. ನಾನು ಕಟಿಂಗಲ್ಲಿ ಬೆಲ್ಟ್ ಪಟ್ಟಿನ ಕಟ್ ಮಾಡೋದನ್ನು ಹೇಳ್ಕೊಟ್ಟಿದ್ದೀನಿ. ಅದೇ ಒಂದು ಬೆಲ್ಟ್ ಪಟ್ಟಿನ ಎರಡು ಮೈನ್ ಫ್ಯಾಬ್ರಿಕ್ ಮೇಲೆ ಇಟ್ಬಿಟ್ಟು ಸ್ಟಿಚ್ ಮಾಡ್ತಾ ಇದ್ದೀನಿ. ನಾನು ಸ್ಟಿಚ್ ಮಾಡೋ ಮೆಥಡಲ್ಲಿ ತಪ್ಪುಗಳು ಕಡಿಮೆ ಆಗುತ್ತೆ ಫ್ರೆಂಡ್ಸ್. ಬಿಗಿನರ್ಸ್ ಕಲಿತಾ ಇರೋರಿಗೆ ತಪ್ಪುಗಳು ಆಗಲ್ಲ. ನಮ್ಮ ಟೀಚಿಂಗ್ ಹೊಲಿಗೆ ಕ್ಲಾಸಲ್ಲಿ ಯಾವ ರೀತಿ ನಾನು ಸ್ಟಿಚಿಂಗ್ ಹೇಳ್ಕೊಡ್ತೀನೋ ಅದೇ ರೀತಿ ನಾನು ನಮ್ಮ ಚಾನಲ್ ಸಹ ಹೇಳ್ಕೊಡ್ತೀನಿ. ಮಿಸ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ. ನೋಡಿ, ಈಗ ಡಬಲ್ ಬಟ್ಟೆ ಮೇಲೆ ಸ್ಟಿಚ್, ಕೂಳೆ ಮೇಲೆ ಸ್ಟಿಚ್ ಬರಬಾರ್ದು, ಸಿಂಗಲ್ ಬಟ್ಟೆ ಮೇಲೆ ಕಿನಾರಿ ಸ್ಟಿಚ್ ಬರಬೇಕು.
ಈಗ ಮಧ್ಯ ಕಟ್ ಮಾಡ್ಕೊಳ್ಳಿ. ಇದೇ ಕಲರಿನ ಬ್ಲೌಸು ಎರಡು ಬ್ಲೌಸ್ ಸ್ಟಿಚ್ ಮಾಡೋದಕ್ಕಿತ್ತು. ಫ್ರೆಂಡ್ಸ್, ಈ ಬ್ಲೌಸಲ್ಲಿ ಏನಾದರೂ ಕನ್ಫ್ಯೂಷನ್ ಇದ್ದರೆ ಕಮೆಂಟ್ ಮಾಡಿ, ನಾನು ರಿಪ್ಲೈ ಮಾಡ್ತೀನಿ. ನಾನೀಗ ಬೆಲ್ಟ್ ಪಟ್ಟಿ ಅಟ್ಯಾಚ್ ಮಾಡ್ತಾಯಿದ್ದೀನಿ. ಬೆಲ್ಟ್ ಪಟ್ಟಿ ತುಂಬ ಜನಕ್ಕೆ ಕನ್ಫ್ಯೂಷನ್ ಇರುತ್ತೆ. ಮೇನ್ ಫ್ಯಾಬ್ರಿಕ್ ನಮಗೆ ಎರಡು ಸಿಕ್ಕಾಗ ನಾವು ಸಿಂಗಲ್ ಬಟ್ಟೆ ಮೇಲೆ ಕಿನಾರಿ ಸ್ಟಿಚ್ ಹಾಕ್ಕೊಬೇಕು. ಮೇನ್ ಫ್ಯಾಬ್ರಿಕ್ ನಮಗೆ ಸಿಂಗಲ್ ಸಿಕ್ಕಾಗ ಡಬಲ್ ಬಟ್ಟೆ ಮೇಲೆ ಕಿನಾರಿ ಸ್ಟಿಚ್ ಬರುತ್ತೆ. ಬೆಲ್ಟ್ ಪಟ್ಟಿ ಮತ್ತು ಗುಂಡಿ ಪಟ್ಟಿ, ಕಾಜಾ ಪಟ್ಟಿ ತುಂಬ ಜನಕ್ಕೆ ಕನ್ಫ್ಯೂಸ್ ಆಗುತ್ತೆ. ಅದು ಬಿಟ್ಟರೆ ಬ್ಲೌಸಲ್ಲಿ ಮತ್ತೆಲ್ಲ ಈಸಿಯಾಗಿ ಸ್ಟಿಚ್ ಮಾಡ್ಬೋದು. ಫ್ರೆಂಡ್ಸ್, ಮುಂದಿನ ವಿಡಿಯೋಗಳಲ್ಲಿ ನಾನು ಬ್ಲೌಸು ಡಿಸೈನ್, ವೆರೈಟಿ ಡಿಸೈನ್ ಹೇಳ್ಕೊಡ್ತೀನಿ. ನೋಡಿ, ಈ ರೀತಿ ಬೆಲ್ಟ್ ಪಟ್ಟಿ ರೆಡಿ ಮಾಡ್ಕೋಬೇಕು. ಬೆಲ್ಟ್ ಪಟ್ಟಿ ಆಗಿರ್ಬೋದು, ಹುಕ್ ಪಟ್ಟಿ, ರಿಂಗ್ ಪಟ್ಟಿ ಆಗಿರ್ಬೋದು, ತುಂಬ ನಿಧಾನದಿಂದ ಸ್ಟಿಚಿಂಗ್ ಮಾಡೋದು ಹೇಳ್ಕೊಟ್ಟಿದ್ದೀನಿ ನಿಮಗೆ ಈಸಿ ಆಗಲಿ ಅಂದ್ಬಿಟ್ಟು. ಈಗ ಬೆಲ್ಟ್ ಪಟ್ಟಿ ರೆಡಿ ಆಯಿತು. ಈಗ ಹುಕ್ ಪಟ್ಟಿ ಆದರೂ ಮಾಡ್ಕೊಬೋದು, ಇಲ್ಲ ಅಂತ ಅಂದರೆ ಶೋಲ್ಡರ್ ಅಟ್ಯಾಚ್ ಆದರೂ ಮಾಡ್ಕೊಬೋದು. ನಾನು ಶೋಲ್ಡರ್ ಅಟ್ಯಾಚ್ ಮಾಡಿಬಿಟ್ಟೆ ಹುಕ್ ಪಟ್ಟಿ, ರಿಂಗ್ ಪಟ್ಟಿ ಕೊಡ್ತೀನಿ. ಶೋಲ್ಡರ್ ಅಟ್ಯಾಚ್ ಮಾಡುವಾಗ ನೆನಪಲ್ಲಿ ಇಟ್ಕೊಬೇಕಾಗಿದ್ದ ವಿಷಯ ಏನಂದರೆ, ಕುತ್ತಿಗೆ ಹತ್ರ ಶೋಲ್ಡರ್ ಜಾಯಿಂಟ್ ಮಾಡುವಾಗ ಅಲ್ಲಿ ಕರೆಕ್ಟಾಗಿ ಬರಬೇಕು, ಮಿಸ್ ಆಗಬಾರ್ದು. ನೋಡಿ, ಡಬಲ್ ಸ್ಟಿಚ್ಚನ್ನು ನೀವು ಶೋಲ್ಡರಿಗೆ ಹಾಕ್ಕೊಳ್ಳಿ. ಈಗ ಒಂದು ಕಿನಾರಿ ಸ್ಟಿಚ್ಚನ್ನು ಹಾಕ್ಕೊಳ್ಳಿ. ಎರಡು ಸೈಡಲ್ಲೂ ಅದೇ ರೀತಿ ಸ್ಟಿಚ್ಚನ್ನು ಹಾಕ್ಕೊಂಡು ಹುಕ್ ಪಟ್ಟಿ, ರಿಂಗ್ ಪಟ್ಟಿನ ರೆಡಿ ಮಾಡ್ಕೊಳ್ಳಿ. ಹುಕ್ ಪಟ್ಟಿ, ರಿಂಗ್ ಪಟ್ಟಿ ನೀವು ಫೋರ್ ರಿಂಗ್ ಪಟ್ಟಿ, ತ್ರೀ ಹುಕ್ ಪಟ್ಟಿನ ಮಾಡ್ಕೋಬೋದು ತ್ರೀ ಇಂಚಿಗೆ, ಇಲ್ಲ ಅಂದರೆ ಎರಡು ಮೂರು ಮೂರು ಇಂಚಿಗೆ ನೀವು ರೆಡಿ ಮಾಡ್ಕೊಬೋದು. ಹುಕ್ ಪಟ್ಟಿ, ರಿಂಗ್ ಪಟ್ಟಿ ಮಾಡ್ಕೊಳ್ಳೋಕ್ಕಿಂತ ಮೊದಲು ಫಸ್ಟು ಕರೆಕ್ಟಾಗಿದೆ ಅಂತ ಹೇಳ್ಬಿಟ್ಟು ಒಂದ್ಸರಿ ಚೆಕ್ ಮಾಡಿಕೊಂಡು ಹುಕ್ ಪಟ್ಟಿ, ರಿಂಗ್ ಪಟ್ಟಿನ ಹಚ್ಚಿ. ಮಿಸ್ಟೇಕ್ ಏನು ಮಾಡ್ತಾರೆ ಅಂದರೆ, ಹುಕ್ ಪಟ್ಟಿ, ರಿಂಗ್ ಪಟ್ಟಿ ಹಚ್ಚೋದಕ್ಕಿಂತ ಮೊದಲು ಎರಡು ಕರೆಕ್ಟ್ ಇದೆಯಾ ಅಂತ ನೋಡ್ಕೊಳಲ್ಲ. ಸ್ಟಿಚಿಂಗ್ ಆದಮೇಲೆ ಹುಕ್ ಪಟ್ಟಿ, ರಿಂಗ್ ಪಟ್ಟಿ ವ್ಯತ್ಯಾಸ ಬರುತ್ತೆ. ಹಾಗಾಗಿ ನೀವು ಸ್ಟಿಚ್ ಮಾಡೋದಕ್ಕಿಂತ ಮೊದಲು ಒಂದು ಸತಿ ಚೆಕ್ ಮಾಡೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ನಾನೀಗ ರಿಂಗ್ ಪಟ್ಟಿನ ಕೊಡ್ತಾ ಇದ್ದೀನಿ. ರಿಂಗ್ ಪಟ್ಟಿ ಡಬಲ್ ಪಟ್ಟಿನೇ ತೊಗೊಂಡ್ಬಿಟ್ಟು ಫೋಲ್ಡ್ ಮಾಡಬೇಕು. ನಾಲ್ಕು ಇಂಚಿಗೆ ನಾನು ರಿಂಗ್ ಪಟ್ಟಿನ ತಗೊಂಡಿದ್ದೀನಿ.
ರಿಂಗ್ ಪಟ್ಟಿ ಹುಕ್ ಪಟ್ಟಿ ವ್ಯತ್ಯಾಸ ಬರುತ್ತೆ ಅಂದರೆ ನೀವು ಸ್ವಲ್ಪ ಕುತ್ತಿಗೆ ರಿಂಗ್ ಪಟ್ಟಿ ಕೊಡ್ತೀರಲ್ಲ, ಅಲ್ಲಿ ಸ್ವಲ್ಪ ಕ್ರಾಸಲ್ಲಿ ನೀವು ಕಟ್ ಮಾಡ್ಕೊಬೋದು. ಇಲ್ಲ ಆ ರೀತಿ ಏನು ಪ್ರಾಬ್ಲಮ್ ಬರ್ತಾ ಇಲ್ಲ ಅಂದರೆ ನೀವು ನಾರ್ಮಲಾಗಿ ಇದೇ ರೀತಿ ಸ್ಟಿಚ್ ಮಾಡ್ಕೊಬೋದು. ಫ್ರೆಂಡ್ಸ್, ಕುತ್ತಿಗೆ ಇಳಿಯೋದು ಯಾಕೆ ಅಂದರೆ, ಶೋಲ್ಡರ್ ಡ್ರಾಪ್ ಆಗೋದು ಯಾಕೆ ಅಂತಂದರೆ, ಬಿಗಿನರ್ಸ್ ಸ್ಟಿಚ್ ಮಾಡ್ತಾ ಇರ್ತಾರಲ್ವ, ಅವರು ಸ್ಟಿಚ್ ಮಾಡುವಾಗ ಅಂದರೆ ಕುತ್ತಿಗೆ ಹತ್ರ ಉಲ್ಟಾ ಫೋಲ್ಡ್ ಮಾಡುವಾಗ ಸ್ಟಿಚ್ ಮಾಡುವಾಗ ವ್ಯತ್ಯಾಸ ಮಾಡಿದ್ರೆ ಶೋಲ್ಡರ್ ಡ್ರಾಪ್ ಆಗುತ್ತೆ. ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡೋದಕ್ಕೆ ನಾವು ಪರ್ಫೆಕ್ಟ್ ಇಷ್ಟೇ ಅಳತೆ ಅಂತ ತಗೊಂಡಿರ್ತೀವಿ, ಅದಕ್ಕಿಂತ ಜಾಸ್ತಿ ನಾವು ಬಟ್ಟೆನ ತಗೊಂಡು ಸ್ಟಿಚ್ ಮಾಡಿದಾಗ ಶೋಲ್ಡರ್ ಡ್ರಾಪ್ ಆಗುವಂಥ ಸಾಧ್ಯತೆ ಇರುತ್ತೆ. ಇಲ್ಲಿ ಹುಕ್ ಪಟ್ಟಿ ಕೊಡ್ತಾ ಇದ್ದೀವಲ್ಲ, ಇಲ್ಲಿ ಕೊಡೋದಕ್ಕಿಂತ ಮೊದಲು ಕಾಲು ಇಂಚು ಕಟ್ ಮಾಡಿಕೊಂಡು ನೀವು ಹುಕ್ ಪಟ್ಟಿ ಪಟ್ಟಿಯನ್ನು ಕೊಡೋದ್ರಿಂದ ಶೋಲ್ಡರ್ ಡ್ರಾಪನ್ನು ತಡಿಬೋದು. ತುಂಬ ಜನ ಬ್ಲೌಸು ಸ್ಟಿಚ್ ಚೆನ್ನಾಗೇ ಸ್ಟಿಚ್ ಮಾಡ್ತಾ ಇರ್ತಾರೆ, ಆದರೆ ಅವ್ರಿಗೆ ಏನು ಪ್ರಾಬ್ಲಮ್ ಬರ್ತಿರುತ್ತೆ ಅಂದರೆ ಶೋಲ್ಡರ್ ಡ್ರಾಪ್ ಆಗುವಂಥ ಪ್ರಾಬ್ಲಮ್ ಬರ್ತಾ ಇರುತ್ತೆ. ಅದಕ್ಕೋಸ್ಕರ ನಾನು ಈ ಟಿಪ್ಸನ್ನು ಹೇಳಿದೆ. ಈಗ ನೋಡಿ, ಸ್ಲೀವ್ ಅಟ್ಯಾಚ್ ಮಾಡೋದಕ್ಕಿಂತ ಮೊದಲು ನೀವು ನೆನಪಲ್ಲಿ ಇಟ್ಕೊಂಡು ಮಾಡ್ಕೊಬೇಕಾಗಿರೋ ಕೆಲಸ ಏನಂದರೆ, ಎರಡು ಫ್ರಂಟು ಮತ್ತು ಬ್ಯಾಕು ಕರೆಕ್ಟ್ ಇದೆಯಾ ಅಂತೇಳಿ ನೋಡ್ಕೊಬೇಕು. ಸ್ಲೀವ್ ಅಟ್ಯಾಚ್ ಆದಮೇಲೆ ಫಿಟ್ಟಿಂಗ್ ಟೈಮಲ್ಲಿ ಕಷ್ಟ ಆಗುತ್ತೆ. ಹಾಗಾಗಿ ಎರಡೆರಡು ಸರಿ ನೀವು ಚೆಕ್ ಮಾಡಬೇಕಾಗಿರೋದು ಏನು ಅಂದರೆ ಫಿಟ್ಟಿಂಗು. ಈಗ ನಾನು ಸ್ಲೀವ್ ಕಟ್ ಮಾಡ್ತಾ ಇದ್ದೀನಿ. ಸ್ಲೀವ್ ಕಟ್ಟಿಂಗಿಗೆ ನಾವು ಈ ರೀತಿ ಫೋಲ್ಡ್ ಮಾಡ್ಕೊಬೇಕು. ಅಳತೆ ಬ್ಲೌಸನ್ನು ಈಸಿಯಾಗಿ ಈ ರೀತಿ ಇಟ್ಕೊಂಡು ಸ್ಲೀವನ್ನು ಆರಾಮಾಗಿ ಹಾಕೊಬೋದು. ಈ ರೀತಿ ಅಳತೆ ಬ್ಲೌಸಿಂದನೇ ಸ್ಲೀವ್ ಕಟ್ಟಿಂಗ್ ಮಾಡೋದು ಎಲ್ಲೂ ಮಿಸ್ ಆಗಲ್ಲ, ಕರೆಕ್ಟಾಗಿ ಬರುತ್ತೆ. ನೋಡಿ, ಸ್ಲೀವ್ ಕಟ್ಟಿಂಗ್ ಆಯಿತು. ಈಗ ಕಾಲು ಇಂಚಿಗೆ ಫ್ರಂಟ್ ಪಾರ್ಟಲ್ಲಿ ಕಟ್ ಮಾಡಿಕೊಂಡೆ. ಈಗ ಸ್ಲೀವ್ಗೆ ಲೈನಿಂಗ್ ಅಟ್ಯಾಚ್ ಮಾಡಬೇಕು. ಒಂದ್ಸಲಿ ಚೆಕ್ ಮಾಡ್ಕೊಳ್ತಾ ಇದ್ದೀನಿ ಬಟ್ಟೆ ಅಟ್ಯಾಚ್ ಮಾಡಬೇಕಾ ಅಂತೇಳ್ಬಿಟ್ಟು. ಬಟ್ಟೆ ಅಟ್ಯಾಚ್ ಮಾಡೋದು ಬೇಡ, ಹಾಗೇ ಲೈನಿಂಗ್ ಅಟ್ಯಾಚ್ ಮಾಡ್ಬೋದು. ಫ್ರೆಂಡ್ಸ್, ನೀವು ಲೈನಿಂಗನ್ನು ಕಟ್ ಮಾಡಿ ಮೇನ್ ಫ್ಯಾಬ್ರಿಕ್ ಮೇಲೆ ಬೇಕಾದರೂ ಇಟ್ಕೊಬೋದು, ಇಲ್ಲ ಅಂದರೆ ಮೇನ್ ಫ್ಯಾಬ್ರಿಕ್ ಕಟ್ ಮಾಡಿ ಲೈನಿಂಗ್ ಜಾಸ್ತಿ ಇದ್ದರೆ ಲೈನಿಂಗ್ ಮೇಲೇ ಇಟ್ಕೊಂಡು ಈ ರೀತಿ ಸ್ಟಿಚ್ ಮಾಡ್ಬೋದು. ನೋಡಿ, ಈ ರೀತಿ ಈಗ ಬ್ಲೌಸು ಕಿನಾರಿ ಸ್ಟಿಚ್ ಹಾಕೋಬೇಕು. ಕಿನಾರಿ ಸ್ಟಿಚ್ ಅನ್ನೋದು ಲೈನಿಂಗ್ ಮೇಲೆ ಬರಬೇಕು, ಮೇನ್ ಫ್ಯಾಬ್ರಿಕ್ ಮೇಲೆ ಬರಬಾರ್ದು. ಮೇನ್ ಫ್ಯಾಬ್ರಿಕ್ ಮೇಲೆ ಬಂದರೆ ದಾರ ಹೊಲಿಗೆ ಕಾಣ್ತಾ ಇರುತ್ತೆ, ಲೈನಿಂಗ್ ಮೇಲೆ ಬಂದರೆ ಒಳಗೆ ಹೋಗುತ್ತೆ. ಈ ಟಿಪ್ಸನ್ನು ಫಾಲೋ ಮಾಡಿ. ನೋಡಿ, ನೀವು ಮೈನ್ ಫ್ಯಾಬ್ರಿಕ್ ತುಂಬ ಜಾರತ್ತೆ ಅನ್ನೋ ಒಂದು ಇದ್ದರೆ ನೀವು ಲೈನಿಂಗಲ್ಲೇ ಸ್ಲೀವ್ ಕಟ್ ಮಾಡಿ ಮೇನ್ ಫ್ಯಾಬ್ರಿಕ್ ಮೇಲೆ ಇಟ್ಟು ಕಟ್ ಮಾಡಿಕೊಂಡು ಸ್ಟಿಚ್ ಮಾಡ್ಬೋದು. ಇಲ್ಲ ಏನು ಪ್ರಾಬ್ಲಮ್ ಇಲ್ಲ, ಮೇನ್ ಬಟ್ಟೆಲೇ ನೀವು ಕಟ್ ಮಾಡ್ತೀರಾ ಅಂದರೆ ಮೇನ್ ಫ್ಯಾಬ್ರಿಕಲ್ಲೇ ನೀವು ಕಟ್ ಮಾಡಿ ಲೈನಿಂಗ್ ಮೇಲೆ ಇಟ್ಬಿಟ್ಟು ಅಟ್ಯಾಚ್ ಮಾಡ್ಬೋದು.
ನಾನು ಸ್ಲೀವ್ ಅಟ್ಯಾಚ್ ಮಾಡ್ತಿರೋ ಮೆಥಡು ಈಗ ಹೊಲಿಗೆ ಕಲಿತಾ ಇರೋರಿಗೆ ತುಂಬ ಹೆಲ್ಪ್ ಆಗುತ್ತೆ. ಯಾಕಂದರೆ ಈಗ ನಾನು ಹಚ್ತಾ ಇದ್ದೀನಲ್ಲ ಲೈನಿಂಗು, ಇದೇನಾದರೂ ಮಿಸ್ ಆದರೆ ನೀವು ಆರಾಮಾಗಿ ಬಿಚ್ಚಿ ಸರಿ ಮಾಡ್ಬೋದು. ಅದೇ ನೀವು ಸ್ಲೀವ್ ಅಳತೆಗೆ ಫಸ್ಟೇ ಕಟ್ ಮಾಡಿಕೊಂಡ್ರೆ ಈಗ ಕಲಿತಾ ಇರೋರಿಗೆ ಅಟ್ಯಾಚ್ ಮಾಡೋದಕ್ಕೆ ಕಷ್ಟ ಆದರೆ ಅದು ಸ್ಟಿಚ್ ಬಿಚ್ಚಿ ಸರಿ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ನೋಡಿ, ನೀವು ಈ ರೀತಿ ಸ್ಟಿಚ್ಚನ್ನು ಲೈನಿಂಗ್ ಮೇಲೇ ಇಟ್ಬಿಟ್ಟು ಮಾಡಿಬಿಟ್ಟು ನೆಕ್ಸ್ಟು ಕಟ್ ಮಾಡೋದ್ರಿಂದ ತಪ್ಪಾದರೂ ಸಹ ಆರಾಮಾಗಿ ಬಿಚ್ಚಿ ಸರಿ ಮಾಡ್ಬೋದು, ಏನು ಸಮಸ್ಯೆ ಆಗೋದಿಲ್ಲ. ನೋಡಿ, ಈಗ ಮೇನ್ ಫ್ಯಾಬ್ರಿಕ್ ಕರೆಕ್ಟಾಗಿ ಲೈನಿಂಗ್ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಸ್ಲೀವು ಕರೆಕ್ಟಾಗಿ ರೆಡಿ ಆಯಿತು. ಕಚ್ ನಾವು ಎಲ್ಲಿರುತ್ತೆ ಅಲ್ಲಿಗೆ ಇಟ್ಕೊಂಡು ಸ್ಲೀವನ್ನು ಕಟ್ ಮಾಡ್ಕೊಬೇಕು. ಈಗ ಫ್ರಂಟ್ ಪಾರ್ಟನ್ನು ಬ್ಲೌಸಿಗೆ ಕೊಡಬೇಕು. ಅದಕ್ಕೂ ಮೊದಲು ನಾನು ಎರಡೆರಡು ಸರಿ ಫ್ರಂಟು ಬ್ಯಾಕು ಚೆಕ್ ಮಾಡ್ಕೊಳ್ತಾ ಇದ್ದೀನಿ. ಈಗ ನಾವು ಚೆಕ್ ಮಾಡ್ಕೊಳ್ಳೋದ್ರಿಂದ ಫಿಟ್ಟಿಂಗ್ ಟೈಮಲ್ಲಿ ಕರೆಕ್ಟಾಗಿ ಬರುತ್ತೆ. ಸ್ವಲ್ಪ ವ್ಯತ್ಯಾಸ ಇತ್ತು, ನಾನು ಕಟ್ ಮಾಡಿಕೊಂಡೆ. ಒಂದು ಕಾಲು ಇಂಚು ವ್ಯತ್ಯಾಸ ಬಂದರೆ ಏನು ಪ್ರಾಬ್ಲಮ್ ಆಗಲ್ಲ ಫ್ರೆಂಡ್ಸ್. ತುಂಬ ಒಂದು ಇಂಚು ಎಲ್ಲ ವ್ಯತ್ಯಾಸ ಬರಬಾರ್ದು, ಆವಾಗ ಫಿಟ್ಟಿಂಗ್ ಟೈಮಿಗೆ ವ್ಯತ್ಯಾಸ ಬರುತ್ತೆ. ನೋಡಿ, ಇನ್ನೊಂದು ಸರಿ ನಾನು ಫಿಟ್ಟಿಂಗ್ ಮಾರ್ಕ್ ಮಾಡಿರೋದು ಸರಿ ಇದೆಯಾ ಅಂತ ಹೇಳ್ಬಿಟ್ಟು ಚೆಕ್ ಮಾಡ್ತಾ ಇದ್ದೀನಿ. ಕರೆಕ್ಟಾಗಿ ಒಂಬತ್ತು ಇಂಚಿತ್ತು, ಒಂಬತ್ತು ಇಂಚಿಗೆ ಮಾರ್ಕ್ ಮಾಡಿದೆ. ಮತ್ತು ನಾವು ಮೆಜರ್ಮೆಂಟ್ ಬ್ಲೌಸ್ ಕರೆಕ್ಟ್ ಇದ್ದರೆ ಮೆಜರ್ಮೆಂಟ್ ಬ್ಲೌಸಲ್ಲೇ ನೀವು ಅಳತೆ ಹಾಕಿ ಅಳತೆ ಮಾಡ್ಬೋದು, ಕರೆಕ್ಟಾಗಿ ಬರುತ್ತೆ. ನೋಡಿ, ಈ ರೀತಿ ಫಿಟ್ಟಿಂಗ್ ಮಾಡಿ ಫ್ರಂಟು ಬ್ಯಾಕು ಕಟಿಂಗ್ ಮಾಡಿ ಸ್ಟಿಚ್ ಮಾಡ್ತಾ ಇರೋದು. ಬ್ಲೌಸು ಕರೆಕ್ಟಾಗಿ ಬಂದಿದೆಯಾ ಹೇಗೆ ಅಂತೇಳ್ಬಿಟ್ಟು ನಾನು ಇನ್ನೊಂದು ವಿಡಿಯೋದಲ್ಲಿ ಹೇಳ್ತೀನಿ. ಯಾಕಂದರೆ ನಾನು ಕಸ್ಟಮರ್ಗೆ ಕೊಟ್ಬಿಟ್ಟು ಅವರು ಹೇಗೆ ಬಂದಿದೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ ನಾನು ಇನ್ನೊಂದು ವಿಡಿಯೋದಲ್ಲಿ ನಿಮಗೆ ಕಸ್ಟಮರ್ ಏನಂದರು ಅಂತೇಳ್ಬಿಟ್ಟು ಹೇಳ್ತೀನಿ. ಕರೆಕ್ಟಾಗಿ ಬರುತ್ತೆ, ಯಾಕಂದರೆ ಫ್ರಂಟು ಬ್ಯಾಕು ಬೇರೆ ಬೇರೆ ಕಟ್ ಮಾಡಿ ನಾನು ಒಂದು ಬ್ಲೌಸ್ ಸ್ಟಿಚ್ ಮಾಡ್ಕೊಂಡ್ರ ಮೇಲೇ ಕಸ್ಟಮರಿಗೆ ಸ್ಟಿಚ್ ಮಾಡಿಕೊಡ್ತಾ ಇರೋದು. ನನಗೆ ಕರೆಕ್ಟಾಗಿ ಬಂದಿತ್ತು, ಹಾಗಾಗಿ ನಾನು ಕಸ್ಟಮರಿಗೆ ಸ್ಟಿಚ್ ಮಾಡಿದೆ. ನೋಡಿ ಫ್ರೆಂಡ್ಸ್, ಫಿಟ್ಟಿಂಗ್ ಆದಮೇಲೆ ಒಂದ್ಸಲಿ ನಾವು ಕರೆಕ್ಟಾಗಿ ಚೆಕ್ ಮಾಡಿ ಮೂರು ಹೊಲಿಗೆಯನ್ನು ಹಾಕಬೇಕು. ಒಂದ್ಸಲಿ ನಾವು ಈ ರೀತಿ ಬ್ಲೌಸನ್ನು ಫುಲ್ ಚೆಕ್ ಮಾಡ್ಕೊಬೇಕು, ಕರೆಕ್ಟಾಗಿದೆಯಾ ಅಂತೇಳ್ಬಿಟ್ಟು. ಕರೆಕ್ಟಾಗಿದೆ ಅಂದಮೇಲೆ ಮೂರು ಸ್ಟಿಚ್ಚನ್ನು ಹಾಕಬೇಕು. ಯಾಕಂದರೆ ಫಸ್ಟೇ ಚೆಕ್ ಮಾಡೋದ್ರಿಂದ ಸ್ಟಿಚ್ಚು ತೆಗೆಯೋಂಥ ಇರೋದಿಲ್ಲ. ಫ್ರೆಂಡ್ಸ್, ನಾನು ಎಷ್ಟೊತ್ತು ತಗೊಂಡೆ ಅಂತೇಳ್ಬಿಟ್ಟು ವಿಡಿಯೋದ ಕೊನೆಯಲ್ಲಿ ನಾನು ಹೇಳ್ತೀನಿ ಈ ಬ್ಲೌಸನ್ನು ಎಷ್ಟು ಟೈಮ್ ತಗೊಂಡೆ ಅಂತೇಳ್ಬಿಟ್ಟು ಸ್ಟಿಚ್ ಮಾಡೋದಕ್ಕೆ.
ನೋಡಿ, ಈಗ ಫಿಟ್ಟಿಂಗ್ ಮಾಡ್ತಾ ಇದ್ದೀನಿ. ಫಿಟ್ಟಿಂಗಿಗೆ ಮೂರು ಮೂರು ಸ್ಟಿಚ್ಚನ್ನು ಹಾಕಿ ಮತ್ತು ಓವರ್ಲಾಕ್ ಮಾಡಬೇಕು ಈ ಬ್ಲೌಸಿಗೆ. ಓವರ್ಲಾಕ್ ಆದಮೇಲೆ ಫಿನಿಶಿಂಗ್ ಆಗುತ್ತೆ. ಒಟ್ಟು ನಾನು ನಲವತ್ತರಿಂದ ನಲ್ ನಲವತ್ತೈದು ನಿಮಿಷ ತಗೊಂಡಿದ್ದೀನಿ ಈ ಬ್ಲೌಸಿಗೆ. ಮಧ್ಯ ಕಸ್ಟಮರ್ ಬರ್ತಾ ಇರ್ತಾರೆ, ಹೇಳ್ತಾ ಇರಬೇಕು. ಆದರೂ ನಾನು ಈ ಬ್ಲೌಸನ್ನು ಬೇಗ ಸ್ಟಿಚ್ ಮಾಡಬೇಕು ಅಂತ ಹೇಳ್ಬಿಟ್ಟು ಸ್ಟಿಚ್ ಮಾಡಿದ್ದೀನಿ. ಬ್ಲೌಸ್ ಸ್ಟಿಚ್ ಆಯಿತು ಫುಲ್ಲು.
ನೋಡಿ ಫ್ರೆಂಡ್ಸ್, ಐದು ಇಪ್ಪತ್ತೈದಕ್ಕೆ ಸ್ಟಾರ್ಟ್ ಮಾಡಿದ್ದೆ, ಆರು ಐದಕ್ಕೆ ಮುಗಿಸಿದ್ದೀನಿ. ಈ ಬ್ಲೌಸು ಹೇಗಾಯಿತು ಅಂತೇಳ್ಬಿಟ್ಟು ನಾನು ಕಸ್ಟಮರ್ ಹೇಳಿದ್ರ ಮೇಲೆ ಇನ್ನೊಂದು ವಿಡಿಯೋದಲ್ಲಿ ಹೇಳ್ತೀನಿ. ಓಕೆ ಫ್ರೆಂಡ್ಸ್, ಇನ್ನೊಂದು ವಿಡಿಯೋದಲ್ಲಿ ಭೇಟಿಯಾಗೋಣ. ಬಾಯ್.